ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಆರ್‌ಎಸ್‌ಎಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ದು, ತಮ್ಮ ಕ್ಷೇತ್ರದಲ್ಲಿ ನಡೆಯುವ ಆರ್‌ಎಸ್‌ಎಸ್ ಕಾರ್ಯಕ್ರಮಗಳನ್ನು ಅವರು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ ಎಂದು ಆರೋಪಿಸಿದರು. ಆರ್‌ಎಸ್‌ಎಸ್ ಬ್ಯಾನ್ ಮಾಡಬೇಕೆಂದು ನಾನು ಎಲ್ಲೂ ಹೇಳಿಲ್ಲ. ಆದರೆ ಆರ್‌ಎಸ್‌ಎಸ್ನವರು ಹಾಸ್ಟೆಲ್ ವಿದ್ಯಾರ್ಥಿಗಳನ್ನು ಕರೆಯುತ್ತಿದ್ದಾರೆ. ವಿದ್ಯಾರ್ಥಿಗಳು ಓದಲು ಬರುತ್ತಾರೆ, ಇವರು ಪಥಸಂಚಲನಕ್ಕೆ ಬನ್ನಿ ಎನ್ನುತ್ತಾರೆ. ನಾವು ಪ್ರತಿಭಟನೆ ಮಾಡಬೇಕಾದರೆ ಪರವಾನಗಿ ಪಡೆಯುತ್ತೇವೆ, ಆದರೆ ಅವರು ಪರವಾನಗಿ ಕೇಳದೆ ಮಾಹಿತಿಗಾಗಿ ಅಂತ ಕೇಳುತ್ತಾರೆ. ಅಧಿಕಾರಿಗಳ ಬಳಿ ಅವರು ಪರವಾನಗಿ ಕೇಳಿಲ್ಲ, ತಾನು ಪತ್ರ ಬರೆದಿದ್ದಕ್ಕೆ ತಮ್ಮ ಮೇಲೆ ಮುಗಿಬಿದ್ದಿದ್ದಾರೆ. ಆರ್‌ಎಸ್‌ಎಸ್ ರಿಜಿಸ್ಟರ್ ಇಲ್ಲದ ಬಾಡಿ ಎಂದು ಟೀಕಿಸಿದ ಅವರು, ಆರ್‌ಎಸ್‌ಎಸ್ ಯಾವುದೇ ಪಕ್ಷಕ್ಕೆ ಸೀಮಿತ ಇಲ್ಲ ಎನ್ನುತ್ತಾರೆ. ಆದರೆ ಬಿಜೆಪಿಯವರು ಏಕೆ ಪರವಹಿಸುತ್ತಾರೆ? ಆರ್‌ಎಸ್‌ಎಸ್ ಬಗ್ಗೆ ಮಾತನಾಡಿದ್ದಕ್ಕೆ ತಮಗೆ ಮತ್ತು ತಮ್ಮ ಕುಟುಂಬಕ್ಕೆ ದೇಶ ವಿದೇಶದಿಂದ ಫೋನ್ ಮಾಡಿ ಬೈದಿದ್ದಾರೆ. ಇದನ್ನು ಯಾರಾದರೂ ಖಂಡಿಸಿದ್ದಾರಾ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಆರ್ ಲೋಕೇಶ್ ಅವರಿಂದ ಹಿಡ್ಕೊಂಡು B R S S B J ಪಿಯಿಂದ ಹಿಡ್ಕೊಂಡು ನನ್ನ ಹೆಸರು ಹೇಳಿಲ್ಲ ಅಂದರೆ ನನಗನ್ಸುತ್ತೆ ಅವರಿಗೆ ಜೀರ್ಣ ಆಗಲ್ಲ.
ಸರ್, ಈಗ ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿ ಮತ್ತೆ ಮುನ್ನೆಲೆಗೆ ಬರ್ತಾ ಇರುವಂಥದ್ದು ಸರ್.
ನವೆಂಬರ್ ಬರ್ತಾ ಇದೆ ಅಲ್ಲ
ಅದೇ ಸರ್, ಕ್ರಾಂತಿ ಆಗ್ತಾ ಇದೆ ಅಂತ.
ನವೆಂಬರ್ ಸ್ಟಾರ್ಟ್ ಆಯ್ತು ಸರ್, ಏನಾರ ಆಗುತ್ತಾ?
ನೋಡ್ರಿ,
ಅಲ್ಲ ಸರ್, ಅಲ್ಲ, ನವೆಂಬರ್ ಬರ್ತಾ ಇದೆ, ಕ್ರಾಂತಿ ಏನು ಅಂತ.
ಅದೇ ಕೇಳ್ತಾ ಇರೋದು. ಅಕ್ಟೋಬರ್ ಆದ್ಮೇಲೆ ನವೆಂಬರೇ ಬರುತ್ತೆ.
ಕ್ರಾಂತಿ ಗೊತ್ತಿಲ್ಲ ಸರ್, ನವೆಂಬರ್.
ಕ್ರಾಂತಿ ಎಲ್ಲಿದೆ ನನ್ಗೆ ಗೊತ್ತಿಲ್ಲ, ನೀವೇ ಹೇಳ್ತಾ ಇರೋದು.
ಅಲ್ಲ, ಏನಾಗ ಅಲ್ಲ
ಅಲ್ಲ, ಅದು ಜನವರಿಲಿ ಸಂಕ್ರಾಂತಿ ಬರುತ್ತೆ ಸರ್, ಇದು ನವೆಂಬರಲ್ಲಿ.
ಅದೇ ಹೇಳ್ತಾ ಇರೋದು ಸರ್. ಈಗ ನಾವೇ ನಮಗೆ ಒಂದು ಕ್ಯಾಲೆಂಡರನ್ನು ವಿಧಿಸ್ಕೊಂಡಿದ್ದೀವಿ. ಹಾಂ, ಆ ಕ್ಯಾಲೆಂಡರ್ ಪ್ರಕಾರ ನವೆಂಬರ್ ಬರ್ತಾ ಇದೆ. ಕ್ರಾಂತಿ ಬರ್ತಾ ಇದೆ ಅಂತ ನಾವೆಂದೂ ಹೇಳಿಲ್ಲ, ನೀವೇ ಹೇಳ್ತಾ ಇರೋದು.
ಅಲ್ಲಲ್ಲ, ನಿಮ್ಮ ನಿಮ್ಮ ಸೀನಿಯರ್ ಲೀಡರ್ಸೇ
ಕ್ರಾಂತಿ ಇಲ್ಲೇ ಇಲ್ಲ.
ಅಲ್ಲ, ನಿಮ್ಮ ಸಿ ನಿಮ್ಮ ಸೀನಿಯರ್ ಲೀಡರ್ಸ್ಗಳು ಹೇಳ್ತಾ ಇರುವಂಥದ್ದು
ಹೇಳ್ತಿದ್ದಾರೆ ಸರ್, ನಿಮ್ಮ ಸೀನಿಯರ್ ಲೀಡರ್ಸೇ ಹೇಳ್ತಿದ್ದಾರೆ ಸರ್ ನವೆಂಬರ್ನ. ನಿಮ್ಮ ಸಿ ಅಲ್ಲ, ಸಿ ಎಂ
ಸಿ ಎಂ ಎಲ್ ಹೇಳಿದ್ದಾರೆ ಕ್ರಾಂತಿ ಇದೆ ಅಂತ.
ಅಲ್ಲ, ಸೀನಿಯರ್ ಲೀಡರ್ಗಳು ಹೇಳ್ತಾ ಇದಾರೆ ಸರ್,
ಅವ್ರು ಹೇಳಿದ್ದಾರೆ ಸರ್ ಆಲ್ರೆಡಿ. ನಾವು
ಯಾರು?
ಮಾತಾಡ್ತಾ ಇರೋದು
ಇಲ್ಲ ನಾವು
ರಾಜಣ್ಣವರು ಬೆಳೆಯಲ್ಲ ಸರ್, ಅವಾಗಿಂದ ಹೇಳ್ಕೊತಂದ್ರ ಅವರು.
ರಾಜಣ್ಣ ಅವರು ಅಂತ.
ಅಲ್ಲ, ನಿಮ್ಮ ಕ್ಯಾಬಿನೆಟ್ ಕಲೀಗ್ಸ್ ಹೇಳ್ತಿದ್ದಾರೆ ಸರ್.
ಒಬ್ರಿಬ್ರು ಹೇಳ್ತಾರೆ. ಈಗ ನಾನು ಹೇಳ್ತೀನಿ, ಏನೋ ಒಂದು ಹೇಳ್ತೀನಿ,
ಸರ್ ಹೋಗ್ಲಿ, ಯತೀಂದ್ರ ಅವ್ರು
ಇಲ್ಲ ಅವರು.
ಅದು ನಿಮಗೆ ನಿಮಗೆ ಅನಿಸ್ ಸರಿ ಅನ್ನಿಸಿದ್ರೆ ನೀವು ಓಡಿಸ್ತೀರಿ.
ಹೇಳೋದ್ರ ಬಗ್ಗೆ ಏನ್ ಹೇಳ್ತೀರಿ
ಅಲ್ಲ, ಸೀರಿಯಸ್ಲಿ ಸರ್, ನಿಮ್ಮ ಮಾತು.
ಸರ್? ಅಲ್ಲ, ಯತೀಂದ್ರ ಅವ್ರು ಹೇಳೋದ್ರ ಬಗ್ಗೆ ಏನ್ ಹೇಳ್ತೀರಿ?